ಹಾಂ, ಬುದ್ಧಿ ಬಿಡಲ್ವಲ್ಲ ನೀನು.
ಬಹಳ ಬಿರುಸಿನಿಂದ ನಡೀತಾ ಇದೆ. ಈಗಾಗಲೇ ಅರವತ್ತು ಪರ್ಸೆಂಟ್ ಹತ್ತತ್ರ ಆಗಿದೆ ಅಂತ ಹೇಳಿ ಅಲ್ಲಿ ರಿಟರ್ನಿಂಗ್ ಆಫೀಸರ್ ತಿಳಿಸವ್ರೆ. ಚೆನ್ನಾಗಿ ಆಗ್ತಾ ಇದೆ.
ಶಿಕ್ಷಕರೆಲ್ಲ ಸ್ಪಂದನೆ ಮಾಡ್ತಾ ಇದ್ದಾರೆ.
ಓ, ವೆರಿ ಗುಡ್, ಎಕ್ಸಲೆಂಟ್. ಶಿಕ್ಷಕರು ಪ್ರಜ್ಞಾವಂತ ಮತದಾರ ಕ್ಷೇತ್ರ ಇದು. ಅದು ಶಿಕ್ಷಕರು ದೇಶ ಕಟ್ಟುವಂತ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು. ಇದು ತುಂಬಾ ಚೆನ್ನಾಗಿ ನಡೀತಾ ಇದೆ.
ನಾಳೆ ಲೋಕಸಭಾ ಚುನಾವಣೆ ಫಲಿತಾಂಶ.
ಎಲ್ಲ ನೀವೇ ಸಮೀಕ್ಷೆ ಮಾಡಿದ್ರಲ್ಲ ಮಾಧ್ಯಮದವ್ರು, ಎಕ್ಸಿಟ್ ಪೋಲ್ ಮಾಡಿರೋದು ಯಾರು? ಮಾಧ್ಯಮದವರೇ. ಅವರೇ ಹೇಳಿದಾರಲ್ಲ, ಇಡೀ ದೇಶದಲ್ಲಿ ಮುನ್ನೂರ ನಲ್ವತ್ತರಿಂದ ಮುನ್ನೂರ ಐವತ್ತು ಎನ್ ಡಿ ಎ ಗೆಲ್ಲುತ್ತೆ, BJP ಮುನ್ನೂರ ನಲ್ವತ್ತು, ಎನ್ ಡಿ ಎ ಒಂದು ನಲ್ವತ್ತು, ಹತ್ತತ್ರ ನಾನೂರು ರೀಚ್ ಆಗ್ತೀವಿ. ಅದ್ರಲ್ಲಿ ಎರಡು ಮಾತಿಲ್ವಲ್ಲ. ಏನ್ Modi ಅವ್ರು ಘೋಷಣೆ ಕೊಟ್ಟಿದ್ರು, is bar ನಾನೂರು ಸೀಟ್ ಗೆಲ್ಬೇಕು ಅಂತ, ಅದನ್ನ ಈ ದೇಶದ ಜನ ನಿರ್ಧಾರ ಮಾಡಿ ವೋಟ್ ಹಾಕ್ತಾ ಇದ್ದಾರೆ. ಮೂರನೇ ಬಾರಿಗೆ Modi ಅವರು ಈ ದೇಶದ ಪ್ರಧಾನಮಂತ್ರಿ ಆಗೋದು ಸೂರ್ಯ ಚಂದ್ರರಷ್ಟೇ ಸತ್ಯ.
ಶಿಕ್ಷಕರು ಆಗಲೇ ಶಿಕ್ಷಕರ ಕ್ಷೇತ್ರಕ್ಕೂ ಬಹಳ ಉತ್ತಮ ಚುನಾವಣೆ ನಡೀತಾ ಇದೆ. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಈಗ ಬದಲಾವಣೆ ಬಯಸ್ತಾರೆ ಶಿಕ್ಷಕರು. ಈಗಾಗಲೇ ಹಿಂದೆ ಇದ್ದಂಥವ್ರು ಸುಮಾರು ಮೂರ್ನಾಲ್ಕು ಬಾರಿ ಏನು ಗೆದ್ದವರು, ಆ ದೃಷ್ಟಿಯಿಂದ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಶಿಕ್ಷಕರ ಒಂದು ಬಯಕೆ ಆಗಿದೆ. ಹಾಗಾಗಿ ಚುನಾವಣೆ ಬಹಳ ಬಿರುಸಿಂದ ಆಗ್ತಾ ಇದೆ. ನಮ್ಮ ಅಭ್ಯರ್ಥಿ, Congress ಅಭ್ಯರ್ಥಿ ಟಿ ಟಿ ಶ್ರೀನಿವಾಸ್ ಅವರು ಅತಿ ಮತ್ತೆ ಹೆಚ್ಚು ಮತಗಳಿಂದ ಈ ಸರಿ ಗೆಲ್ತಾರೆ. ಇತಿಹಾಸ ಕೂಡ ಆಗಲ್ಲ.
ಸರ್, ನಾಳೆ ಲೋಕಸಭಾ ಚುನಾವಣೆ ಫಲಿತಾಂಶ.
ಏ ನಾವು ಗೆದ್ದಿದೀವ್ರಿ, ಗೆದ್ದಿದೀವಿ, ಗೆಲ್ತೀವ್ರಿ ಹಂಡ್ರೆಡ್ ಪರ್ಸೆಂಟು. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಮುದ್ದಹನುಮೇಗೌಡರು ಗೆದ್ದವ್ರೆ, ಗೆದ್ ಹಾಗೆ ಗೆಲ್ತೀವಿ. ಯಾಕಂದ್ರೆ ಈಗಾಗಲೇ ಜನ ನೋಡಿ, ಆ, ಇತಿಹಾಸ ತಗೊಬಿಟ್ರೆ ಅಲ್ಲೂ ಕೂಡ ಲೋಕಸಭೆಯಲ್ಲಿ ಹೊರಗಿಂದ ಬಂದು ಯಾರು ಕೂಡ ಗೆದ್ದಿಲ್ಲ. ಸೊ ಹಾಗಾಗಿ ಆ ಒಂದು ಇತಿಹಾಸ ಹಂಡ್ರೆಡ್ ಪರ್ಸೆಂಟ್ ಮುದ್ದಹನುಮೇಗೌಡರು ಅತಿ ಹೆಚ್ಚು ಮತ ಗೆಲ್ತಾರೆ, ನೋ ಡೌಟ್.
ರಾಜ್ಯದಲ್ಲಿ.